ಇನಿತು ಕೂಗುತ್ತಲೀಗ ಬಳಿಕನ ಕರೆಯುತ್ತ ಜನಪಾಲ ಕೇಳಿದನು. ಜನಮನ ಸೆಳೆಯುವ ಕನಹಯ ಎಲ್ಲಿಂದ ಗುಣವೇನು ಬೇಡಿದರ.
ಸಲಾಮ್ ಅಲೈಕುಮ್, ಸಲಾಮ್ ಅಲೈಕುಮ್.
ಅಲೈಕುಂ ಸಲಾಂ.
हाँ, कौन है रे हमारा बेटा?
ए, आपका बाप.
वो बेटा नहीं, बापू.
हाँ, हाँ.
वो नवाबू. ಹ್ಮ್ ಹ್ಮ್ ಹ್ಮ್. ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.
ಹಾ, ನಿಂದು ಜಾಗ ಯಾರು ಉಂಟು?
ಉಜ್ಜಯಿನಿಯ ಮಹಾರಾಜ ನಾನು.
ಉಚಿತ.
ಉಜಿತೆ, ಉಜ್ಜಯಿನಿಯ ಮಹಾರಾಜ.
ನಿಂದು ಹೆಸರು?
ವಿಕ್ರಮಾದಿತ್ಯ.
ವಿಕ್ರಮಾದಿತ್ಯ.
ವಿಕ್ರಮಾದಿತ್ಯ, ಆದಿತ್ಯ. ನೀನ್ ಯಾರು ಅಂತ ಗೊತ್ತಾಗಲಿಲ್ಲ.
ಅಯ್ಯ, ನಂದು ಪರಿಚಯ ನಿಂಗೆ ಆಗ್ಲಿಲ್ಲ?
ಇಲ್ಲ.
ನನ್ನ ಮುಖ ನೋಡ್ರೆ ನಿಂಗೆ ಗೊತ್ತಾಗುದಿಲ್ಲ.
ಹಾ, ಹೀಗೆ ಇರಬಹುದು ಅಂತ ಊಹಿಸಬಲ್ಲೆ.
ಹಾ, ನಂದು ನಾಮ ಪುರ್ಸತ್ತಿಲ್ಲ ಕಾಣ್.
ನಿನ್ನ
ಪುರ್ಸತ್ತಿಲ್ಲ ಕಾಣ್, ನಾಮ ನಾಮ.
ಆ ನಾಮ, ಹೆಸರು.
ಹಾ, ಹಾ.
ಹಾ, ಹಾ.
ಹಾ, ನಂದು ಹೆಸರು.
ನಿನ್ನ ಹೆಸರು?
ಹೌದು.
ಅಪ್ಪ ಇದ್ದಾರಾ?
ಇಲ್ಲಿ ಇಲ್ಲ.
ಹಾ, ಇದ್ದಾರೆ.
ಇದ್ದಾರೆ, ಇದ್ದಾರೆ.
ಅವ್ರ ಹೆಸರೇನು?
ಬರ್ಕತ್ತಿಲ್ಲ ಕಾಣ್.
ಅಪ್ಪ.
ಹಾ.
ಅಜ್ಜ ಇದ್ದಾರಾ?
ಹಾ, ಅಜ್ಜ ಇದ್ದಾರೆ.
ಅವರಿಗೆ ಹೆಸರು?
ಜಬ್ಬರ್ ಸುಮೋ.
ಓ, ಅವರ ಸಂತಾನದವನಾ?
ಮಾತು ಕೇಳಿದ್ರೆ ಗೊತ್ತಾಗುದಿಲ್ಲ.
ಅದೇ ಗೊತ್ತಾಯ್ತು. ಈ ಕಡೆಗೆ ಬಂದದ್ದು?
ಅಮ್ಮ ಇದ್ದಾರೆ.
ಹಾ, ಯಾರು?
ಬರ್ಕತ್ತಿಲ್ಲ ಬೇಗಂ.
ಹಾಕೊಂಡು ತಿನ್ನುವ ಬೇಗಮ್ಮ.
ಬೇಡ ಬಿಡು, ನಿನ್ಗೆ ನಾಲ್ಗೆ ತಿರುಗುದಿಲ್ಲ, ಹೇಳಲಿಕ್ಕೆ ಆಗುದಿಲ್ಲ. ಬೇಡ, ನಮ್ದು ಅಮ್ಮಗೆ ಸುದ್ದಿಗೆ ನಿನ್ಗೆ ಬೇಡ.
ನೋಡು, ಇನ್ನು ಒಂದು ಸಾರಿ ಹೇಳು ನೋಡುವ, ಕೇಳ್ತೇನೆ.
ಬರ್ಕತ್ತಿಲ್ಲ ಬೇಗಂ.
ಆಗ್ಲಿ, ಸಂತೋಷ. ಅಂತೂ ಹೆಸರುಂಟಲ್ಲ ನಿಮಗೆಲ್ಲ.
ನಮ್ದು ಜಾತಿಯಲ್ಲಿ ಬೇರೆ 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 ನಾಮ ಉಂಟು.
ಹಾ ಹಾ, ಬೇರೆ ಬೇರೆ. ನೀನ್ ಎಲ್ಲಿಂದ ಬಂದವ?
ನಾನು ಹೊರಗಡೆಯಿಂದ ಬಂತು.
ಅದಕ್ಕೆ ಆಗ್ಲಿಂದ ಹೀಗೆ ಹೀಗೆ ಮಾಡುದ ನೀನು?
ಆ,
ಎಂತದ್ದ?
ನಂದು ಹೊರಗಡೆಯಿಂದ ಬಂತು.
ಹಾ, ಹೊರಗಡೆಯಿಂದ ಬಂದವ.
ನಿಮ್ದು ಭಾಷೆ ಹೊರಗಡೆಯಿಂದ ಬಂದದ್ರಿಂದ ತೆಳಗೆ ತೆಳಗೆ ಬರ್ತದೆ.
ಆ, ಸ್ವಲ್ಪ ಸ್ವಲ್ಪ ಬರ್ತದೆ.
ಬರ್ತದೆ, ಬರ್ತದೆ.
ಹೊರದೇಶ. ಈ ದೇಶದವರೇ ಅಲ್ಲ. ಆ ಭಾಷೆ ಕೇಳುವಾಗ ಅರ್ಥ ಆಗ್ತದೆ ಈ ದೇಶಕ್ಕೆ ಸಂಬಂಧಪಟ್ಟವನಲ್ಲ ಅಂತ.
ಹಾ, ಹಾ. ನಾನು ವ್ಯಾಪಾರಕ್ಕೆ ಬಂದು.
ವ್ಯಾಪಾರಕ್ಕೆ? ಎಲ್ಲಿಂದ ಬಂದವ?
ನಾನು ಅಲ್ಲಿಂದ, ಅರಬ್ಬಿ ದೇಶದಿಂದ ಬಂದು.
ಅಷ್ಟು ದೂರದಿಂದ? ಏನಪ್ಪ ನಿನ್ನ ವ್ಯಾಪಾರ ಹಾಗಾದ್ರೆ?
ಗೋಡೆ ವ್ಯಾಪಾರ.
ಎಂತದು?
ಗೋಡೆ, ಗೋಡೆ.
ಓ, ಕಿಟಿಕೆ ಮಾಡು ಬಾಗಿಲೆಲ್ಲ ಮಾರಾಟ ಆಯ್ತು, ಈಗ ಗೋಡೆ ಒಂದೇ ಉಳಿದದ್ದ?
ಎಂತದ್ದು ಮಾತಾಡ್ತಾಗ ನಿಮ್ಗೆ ಕರ್ಣ ಕಷ್ಟ ಬರುವುದಿಲ್ಲ.
ಯಾವುದು?
ಕರ್ಣ ಕಷ್ಟ.
ಕಾಷ್ಟವ? ಕಾಷ್ಟ ತರ್ತೇನೆ ಈಗ ಸುಡ್ಲಿಕ್ಕೆ ನಿನ್ನನ್ನ.
ಕರ್ಣ ಕಷ್ಟ ನಮ್ದು ಉಗಿಯುವುದು, ಸುಡುವುದಿಲ್ಲ.
ಅದು ಹೌದು. ಅಲ್ಲಿ ಇಲ್ಲಿಗೆ ಬಂದ ಮೇಲೆ ಸುಡ್ತೇವೆ.
ಹಾ ಹಾ. ನಮ್ದು ಸುಡ್ತದೆ ನೀನು.
ಕನ್ನಡವಾ?
ಹಾ, ಹಾ.
ಅಲ್ಲ, ನಮಗ ಕನ್ನಡ ಬರ್ತದೆ, ನಿನ್ನಂತವನಿಗೆ ಬರುವುದಿಲ್ಲಲ್ಲ ಅಂತ ಬೇಸರ ಆಗುವುದು.
ಅಯ್ಯೋ ದೇವ್ರೇ, ನಾನು ಸ್ವಲ್ಪ ಸ್ವಲ್ಪ ಮಾತಾಡ್ಲಿಲ್ಲ ಈಗ.
ಏ, ಕೈ ಕೆಳಗಿಳಿಸು. ನಮಗೆ ಬೇಸರ ಆಗುವುದು ಎಲ್ಲಿ ಗೊತ್ತಾ?
ಯಾವುದು?
ವ್ಯಾಪಾರಕ್ಕಾಗಿ ಎಲ್ಲಿಂದಲೋ ಇಲ್ಲಿಗೆ ಬರ್ತೀರಿ ನೀವು. ಇಲ್ಲಿರುವಂತಹ ಗಾಳಿ ಆಗುತ್ತದೆ, ನಮ್ಮ ಮಣ್ಣಾಗುತ್ತದೆ, ಇಲ್ಲಿರುವ ನೀರಾಗುತ್ತದೆ, ನಾವು ಕೊಡುವ ಅನ್ನ ಆಗುತ್ತದೆ.
ಹಾ, ತೊಂದರೆ ಇಲ್ಲ.
ಆದ್ರೆ ನಮ್ಮ ಭಾಷೆ ಮಾತ್ರ ನಿಮಗೆ ಬೇಡವಾಗುತ್ತದೆ. ನಮ್ಮ ಕನ್ನಡದ ಪರಿಸ್ಥಿತಿ ಎಲ್ಲಿವರೆಗೆ ಬಂದು ಮುಟ್ಟಿದೆ ಕೇಳಿದ್ರೆ, ಒಂದು ಕಡೆಯಲ್ಲಿ ಎನ್ನಡ, ಮತ್ತೊಂದು ಕಡೆಯಲ್ಲಿ ಎಕ್ಕಡ, ಇದರ ಮಧ್ಯದಲ್ಲಿ ಕನ್ನಡ ಸಿಕ್ಕಿ ಒದ್ದಾಡ್ತಾ ಉಂಟು ಈಗ.
ಹಾ, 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 ನಿಮ್ದು ಈಗ ಒದ್ದಾಡ್ತಾ ಉಂಟು ಮಧ್ಯದಲ್ಲಿ.
ನಿನ್ನಂತವ ಬಂದು ಭಾಷೆ ಹಾಳಾಗ್ತಾ ಉಂಟು ಹೇಳಿದ್ದು.
ಹಾ, ಹಾ, ಹಾಗೆ ಹಾಗೆ ಹಾಗೆ. ನೀನು ಉದ್ಧಾರ ಮಾಡು.
ಮತ್ತೆ ನಾ ಮಾಡುವ ಕತೆ ಬಿಡು, ನೀವು ಮಾಡುವುದಿಲ್ಲಲ್ಲ, ಇಲ್ಲಿಗೆ ಬಂದ್ರು ಹಾಳು ಮಾಡೇ ಹೋಗ್ತೀರಲ್ಲ.
ನಮ್ಗೆ ಯಾಕೆ? ನಾನು ವ್ಯಾಪಾರಕ್ಕೆ ಬಂದದ್ದಲ್ಲ.
ಇದು ಗೋಡೆ ಅಂತ ಹೇಳಿದೆ.
ಗೋಡೆ, ಗೋಡೆ, ಕುದುರೆಗೆ, ಕುದುರೆಗೆ.
ಓ, ಗೋಡ, ಕುದುರೆ ವ್ಯಾಪಾರ. ಎಲ್ಲುಂಟಪ್ಪ ಕುದುರೆ? ಎಲ್ಲಿ? ಒಂದು ಸುಳ್ಳು ಹೇಳ್ತೀಯನೋ? ಈಗ ಅರಬ್ಬಿ ದೇಶದಿಂದ ಬಂದದ್ದು ಹೇಳ್ತೀಯ, ಅಲ್ಲಿಂದ ಇಲ್ಲಿಗೆ ಬರುವಾಗ ಒಂದೇ ಕುದುರೆ ಹಿಡ್ಕೊಂಡು ಬಂದದ್ದು ಹೌದಾ ನೀನು?
ಎಂತಕ್ಕೆ ನಾನು ಸುಳ್ಳು ಹೇಳುವುದು? ಸತ್ಯವೇ ನಮ್ಮ ತಾಯಿ ತಿಂದೆ.
ತಿನ್ನುವುದೇ.
ನಾನು ಸುಳ್ಳು ಹೇಳುವುದಿಲ್ಲ. ನಾನು ಸತ್ಯವನ್ನೇ ಹೇಳ್ತದೆ.
ಮತ್ತು ಒಂದೇ ಉಂಟು ಕುದುರೆ?
ಯಾರು ಹೇಳಿದ್ದು? ನಾನು ಬರುವಾಗ ಶಂಬರ್ ಕುದುರೆ ತಂದಿತ್ತು.
ಉಳ್ದದೆಲ್ಲಿ?
ಶಂಬರ್, ಶಂಬರ್.
ಶಂಬರ?
ಶಂಬರ್, ಶಂಬರ್.
100.
ಏಕ್ ಶಂಬರ್.
100, 1000.
ಒಂದು ತೆಗಿ.
100.
100. ಶಂಬರ್.
100 ಕುದುರೆ ಏ, ಒಂದೇ ಉಂಟಲ್ಲ ಅಲ್ಲಿ?
ತಂದಿತ್ತು. 99 ಕಂತಿಗೆ ಕೊಡ್ತು.
ಅವರೇ ತಗೊಂಡ್ರ ಪೂರಾ?
ಕಡಿಮೆ ಕ್ರಿಯಾ.
ಹಾ ಹಾ, ಕಡಿಮೆ ಬೆಲೆಗೆ ಕೊಟ್ರಿ.
ಕಂತಿಗೆ ಕೊಟ್ಟಿತ್ತು.
ಇದ್ಯಾಕೆ ಕೊಡ್ಲಿಲ್ಲ?
ಇದು ಹಾಗಲ್ಲ, ಇದಕ್ಕೆ ಬಹಳ ಬೆಲೆ ಉಂಟು.
ಎಷ್ಟು ಬೆಲೆ?
1 ಲಾಖ ರೂಪಾಯಿ.
1 ಲಕ್ಷ ಒಂದು ಕುದುರೆಗೆ? ಏ, 1 ಲಕ್ಷ ಕೊಡಬೇಕು ಅಂತ ಆದ್ರೆ ಏನಾದ್ರೂ ವಿಶೇಷ ಬೇಕಾ ಬೇಡವಾ?
ವಿಶೇಷ ಉಂಟು.
ಏನು ವಿಶೇಷ ಉಂಟು?
ಇದು ಕುದುರೆಗೆ ಉದ್ದ ಕುದುರೆ.
ಇದು ಕುದುರೆಗೆ ಹುಟ್ಟಿದ್ದು.
ಇದು ಕುದುರೆಗೆ ಹುಟ್ಟಿದ್ದು.
ನೀವು ಮತ್ತೆಲ್ಲ ವ್ಯಾಪಾರ ಮಾಡಿದ್ದು?
ಅದು ಕತ್ತೆಗೆ ಹುಟ್ಟಿದ್ದು.
ಏ, ಎಂತದ್ದದು? ಈ ಕತ್ತೆಗೆ ಹುಟ್ಟಿದ್ದು ಹೇಳಿದ್ರೆ ಕುದುರೆ ಎಲ್ಲ ಕತ್ತೆಗೆ ಹುಟ್ಟುತ್ತದ?
ಹಾ, ನಾವು ಹಾಗೆ ಮಾಡ್ತದೆ.
ಹೇಗೆ ಮಾಡ್ತೀರಿ?
ಅದು ನಿನ್ಗೆ ಗೊತ್ತಾಗುದಿಲ್ಲ ಬಿಡು.
ಏನು?
ಅಂದ್ರೆ ಹೀಗೆ ಹೆಣ್ಣು ಕುದುರೆಯನ್ನು ಹೀಗೆ ತಂದು ನಿಲ್ಲಿಸುವುದು. ಮುಂದೆ ಒಂದು ಸುಂದರ ಗಂಡು ಕುದುರೆಯನ್ನು ನಿಲ್ಲಿಸುವುದು. ಹಿಂದುಗಡೆಯಿಂದ ಕತ್ತೆಯನ್ನು ಬಿಡುವುದು. ಆಗ ಹುಟ್ಟುವ ಕುದುರೆ ಏನಾಗ್ತದೆ?
ಹಾ, ಹಾ, ಹಾ.
ನಿಮಗೆ ಗೊತ್ತಿಲ್ಲ.
ನನಗೆ ಪ್ರಹ್ಲಾದ ಚರಿತ್ರೆ ಪ್ರಸಂಗ ಒಮ್ಮೆ ನೆನಪಾಯ್ತು.
ಯಾವುದು?
ಪ್ರಹ್ಲಾದ ಚರಿತ್ರೆ.
ಹ್ಮ್ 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 ಗುಪ್ತ ಪ್ರಹ್ಲಾದ.
ಭಕ್ತ ಪ್ರಹ್ಲಾದ.
ಯಾವುದೋ ಒಂದು.
ಅದು ಪ್ರಹ್ಲಾದ ಹುಟ್ಟಿದ ಕತೆ ನೆನಪಾಯ್ತು ಅಂತ ನನಗೆ. ಅದು ನಿನಗೆ ಹೇಳಿದ್ರೆ ಅರ್ಥ ಆಗುದಿಲ್ಲ, ಆಮೇಲೆ ಗುಪ್ತವೇ ಆಗ್ತದೆ. ಏ, ಇದು ಜನರಿಗೆ ಮೋಸ ಮಾಡ್ತೀರಾ ನೀವು?
ಯಾರು?
ನೀವು.
ಕತ್ತೆ ಕುದುರೆಗೆ ಮೋಸ ಮಾಡಿದ್ದು, ನಾವಲ್ಲ. ನಾವು ಯಾಕೆ ಮೋಸ ಮಾಡ್ತದೆ?
ಆಯ್ತಪ್ಪ. ಇದೀಗ ಕುದುರೆಗೆ ಹುಟ್ಟಿದ ಕುದುರೆ. ಏನು ವಿಶೇಷ ಅದರಲ್ಲಿ?
ಉಂಟು.
ಏನುಂಟು?
ಒಂದು ನೀನು ಅದಕ್ಕೆ ಹೊಡೆ.
ಕುದುರೆಗ?
ಆ ಕುದುರೆಗೆ.
ಹಾ, ಹೊಡೆದ್ರೆ?
ಒಂದು ಹೊಡೆ, ಅದು ಮೇಲೆ ಹೋಗ್ತದೆ.
ಹ್ಮ್ ಹ್ಮ್ ಹೊಡೆದ್ರೆ?
ಮತ್ತೊಂದು ಹೊಡೆ, ಅದು ಕೆಳಗೆ ಹೋಗ್ತದೆ.
ಈಗ ಮೇಲೆ ಈ ವರ್ಷ ಇಲ್ಲ ಆಯ್ತಾ, ಕೆಳಗೆ ಹೀಗಾಯ್ತಾ, ಎಲ್ಲ ಆಚೆ ಈಚೆ ಮಾಡಿ ಸಾಯ್ತೀರಲ್ಲ ನೀವು.
ಏನು, ನಾನು ಎಲ್ಲಿ ಹಿಂದೆ ಮುಂದೆ ಮಾಡ್ತು?
ಕೆಳಗೆ ಇದು, ಮೇಲೆ ಇದು.
ನಾವು ಹಿಂದೆ ಯಾರು ಹೇಳಿದ್ದು?
ಹಾ.
ನನ್ಗೆ ಅದು ಗೊತ್ತಿಲ್ಲ.
ಏನು?
ನಾನು ಗಾನಮಾಲ ಹೇಳಿದ್ದು ಕೇಳಿದ್ದಿ.
ಏನು ಕೇಳಿದ್ದೀಯಾ?
ಅಂದ್ರೆ ಇಲ್ಲಿಗೆ ಬಂದಾಗ ಒಂದು ಅರ್ಥ ಇತ್ತು.
ಏನು?
ಆಕಾಶವೇ ಬೀಳಲಿ ಮೇಲೆ.
ಯಾವುದು?
ಆಕಾಶ.
ಆಕಾಶ.
ನೀಲಿ ಆಕಾಶ.
ಬಾನು.
ಅದು ಬೀಳಲಿ ಮೇಲೆ, ನಾನೆಂದು ನಿಮ್ಮವನು.
ಏ, ಆಕಾಶವೇ ತನ್ನ ತಲೆ ಮೇಲೆ ಬಿದ್ರು ಅಂತ.
ಬೀಳುವುದು ಕೆಳಗೆ ಅಲ್ಲ?
ಸುಮ್ಮನೆ.
ಮತ್ತೆ ಮೇಲೆ ಅಂತ ಹೇಳಿದ್ದು.
ಅಲ್ಲ,
ಅಲ್ಲಿಗೆ ಗೊತ್ತಾಯ್ತು ನನಗೆ ಮೇಲೆ ಅಂದ್ರೆ ಇದು.
ಕರ್ಮ ನಿನ್ನದ್ದು. ನಾನು ನಿನ್ನನ್ನು ಕೇಳುವುದು ಮತ್ತೆಲ್ಲ ಮತ್ತೇನಲ್ಲ, ಎಲ್ಲ ಆಚೆ ಈಚೆ ಮಾಡ್ತೀರಲ್ಲ ನೀವು. ಊಟ ಯಾಕೆ ಬಾಯಲ್ಲೇ ಮಾಡುವುದು? ಅದನ್ನು ಆಚೆ ಈಚೆ ಮಾಡಬಹುದಲ್ಲ.
ಅದು ಪ್ರಯೋಗ ಮಾಡಿ ನೋಡಿತ್ತು.
ಆ? ಬಿಟ್ರಾ?
ಅದು ಬೇರೆ ಕಡೆ ಹಾಕಿ ನೋಡಿತ್ತು. ರುಚಿ ಗೊತ್ತಾಗ್ಲಿಲ್ಲ, ನಾಲ್ಗೆ ಇಲ್ಲಲ್ಲ.
ಅದು ಬಾಯಲ್ಲೇ ಇರುವುದಲ್ಲ.
ನೀನು ಬೇಕಿದ್ರೆ ನೋಡು.
ಏನು?
ಅದು ರುಚಿ ಗೊತ್ತಾಗ್ತದ.
ಕರ್ಮ, ಅದು ನೋಡುವುದಲ್ಲ. ಒಮ್ಮೆ ನಿನ್ನ ಕುದುರೆಯನ್ನು ಪರೀಕ್ಷೆ ಮಾಡಬೇಕು.
ನೀನು ಕುದುರೆಗೆ ಹತ್ತು.
ಏ, ಆ ಕುದುರೆ ಏರಿ ಸವಾರಿ ಮಾಡ್ತೇನೆ.
ಮಾಡು.
ನೀ ಹೇಳಿದಂತಹ ವಿಶೇಷತೆ ಅದರಲ್ಲಿ ಉಂಟು ಅಂತಾದ್ರೆ ನೀ ಕೇಳಿದ 1 ಲಕ್ಷವನ್ನು ನಾನು ಕೊಡ್ತೇನೆ.
ಇಲ್ದಿದ್ರೆ ನಿನ್ನ ಹೆಣ ಬೇಡ, ಇಲ್ದಿದ್ರೆ ನಿನ್ನ ಹೆಣ ಬೇಡ.
ನಿನ್ನ ಹಣ ಬೀಳ್ತದೆ ಈಗ ಅಧಿಕ ಮಾಡಿದ್ರೆ.
ಹೀಗೆ ಕೊಡ್ತದೆ ನಾನು.
ನನ್ನ ಹಣ ಬೇಡ.
ಬೇಡ.
ಹಾ ಹಾ ಒಮ್ಮೆ ಏರಿ ಬರ್ಲಾ?
ಹಾ. ಹಾ.